ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ಪೋಷಕ ಮಿತ್ರರೇ ಹಾಗೂ Navodaya ವಿದ್ಯಾರ್ಥಿಗಳೇ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ನಿರಂತರತ್ವ ಅಥವಾ ಕ್ರಮಬದ್ಧತೆ ಈ ಒಂದು ಲೆಕ್ಕಗಳನ್ನು ಇವತ್ತಿನ ಮುಂದುವರಿಸ್ತಾ ಹೋಗೋಣ. ನೋಡಿ, ಒಂದನೇ ಪ್ರಶ್ನೆಯಲ್ಲಿ ಈ ಪ್ರಶ್ನೆ ನೋಡಿ ಹೇಗಿದೆ. ಈ ರೀತಿಯಾಗಿ ಬಾಣ ಬಂದಿದೆ ಮತ್ತು ಈ ರೀತಿಯಾಗಿ ಅಂದರೆ ಇದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗ್ತಾ ಇದೆ ಬಾಣ, ಮತ್ತು ಈ ರೀತಿ ಬಂದಿದೆ ಮತ್ತು ಈ ರೀತಿಯಾಗಿದೆ. ಈಗ ಮೇಲ್ದಿಕ್ಕಿ ಆಗಬೇಕು. ಮತ್ತು ಈ ಒಂದು ಚಿತ್ರ ನೋಡಿ, ಈ ಒಂದು ಗೆರೆ ಇದೆಯಲ್ಲ, ಈ ಗೆರೆ ಇದೆಯಲ್ಲ, ಈಗ ಈ ಥರ ಬಂದಿದ್ದು ಬಾಕ್ಸ್ ಟೈಪ್ ಆಗಬೇಕಿದು, ಇದು ಆಯತ ಟೈಪ್ ಆಗಬೇಕು ಮತ್ತು ಬಾಣದ ಗುರುತು ಮೇಲೆ ಹೋಗಬೇಕು. ಅಂಥ ಚಿತ್ರ ಯಾವುದಿದೆ ನೋಡಿ, ಅಂಥ ಚಿತ್ರ ಸಿ ಇದೆ. ಇದಕ್ಕೆ ಆನ್ಸರ್ ಸಿ ಆಗತ್ತೆ. ಇದು ತುಂಬ ಈಸಿಯಾಗಿದೆ ಒಂದನೇದು. ನೋಡಿ, ಎರಡನೇ ನೋಡಿ, ಇವಾಗ ಇಲ್ಲಿ ನೋಡಿ, ಇದು ಇಲ್ಲಿ ಎರಡು ಕಡೆ ಟಿ ಅಂತಿದೆ, ಇಲ್ಲಿ ಪ್ಲಸ್ ಅಂತಿದೆ. ಇದು ಕೂಡ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಹಿಂದಕ್ಕೆ ರಿವರ್ಸ್ ಆಗಿ ಬರ್ತಾ ಇದೆ. ನೋಡಿ, ಈ ಟಿ ಹಿಂಗೆ ಬಂದಿದೆ ಮತ್ತು ಪ್ಲಸ್ ಈ ಕಡೆ ಬಂದಿದೆ, ಮತ್ತು ಟಿ ಈ ಕಡೆ ಬಂದಿದೆ, ಪ್ಲಸ್ ಈ ಕಡೆ ಬಂದಿದೆ. ಈಗ ಟಿ ಈ ಥರ ಬರಬೇಕು, ಈ ಥರ ಟಿ ಬರಬೇಕು ಮತ್ತು ಪ್ಲಸ್ ಹಿಂಗೆ ಬರಬೇಕು. ಅಂಥ ಚಿತ್ರ ಯಾವುದಿದೆಪ್ಪ ಅಂದರೆ ಇಲ್ಲಿ ಬಿ ಇದೆ ನೋಡಿ. ನೀವು ಇಲ್ಲಿ ಆನ್ಸರ್ ನೋಡೋಕ್ಕಿಂತ ಮುಂಚೆ ಈ ಪ್ರಶ್ನೆಯಲ್ಲಿ ಆನ್ಸರ್ ಸಿಗತ್ತೆ. ಇದಕ್ಕೆ ನೀವು ಗಮನವಿಟ್ಟು ಪ್ರಶ್ನೆ ಯಾವ ರೀತಿ ಅಂದರೆ ಈ ಚಿತ್ರ ಹೇಗಾಗಿದೆ ಮತ್ತು ಈ ಚಿತ್ರ ಹೋಲಿಕೆಯಿಂದ ಇದು ಹೆಂಗಾಗಿದೆ ನೋಡಬೇಕು. ನಂತರ ಇದು ಮುಂದಿನ ಸ್ಟೆಪ್ಪೇ ನಿಮಗೆ ಆನ್ಸರ್ ಆಗಿರ್ತದೆ. ಇಲ್ಲಿ ನೀವು ಆನ್ಸರ್ ಹುಡುಕುತ್ತಾ ಹೋದರೆ ನಿಮಗೆ ಇಲ್ಲಿ ಗೊತ್ತಾಗೋದಿಲ್ಲ. ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ಪ್ರಶ್ನೆ ನೋಡಿದ್ರೇ ನಿಮಗೆ ಆನ್ಸರ್ ಸಿಕ್ಬಿಡತ್ತೆ. ಇಲ್ಲಿ ನೋಡಿ, ಈಗ ಮೂರನೇ ನೋಡಿ, ಇದು ನೋಡಿ ತುಂಬ ಈಸಿಯಾಗಿದೆ. ಇದು ಅಂದರೆ ಈ ತ್ರಿಭುಜ ಈ ದಿಕ್ಕಿಗೆ ಬಂದಿದೆ, ಇದು ಈ ದಿಕ್ಕಿಗೆ ಬಂದಿದೆ, ಇದು ಈ ದಿಕ್ಕಿಗೆ ಬಂದಿದೆ, ಇದು ಈ ದಿಕ್ಕಿಗೆ ಬಂದಿದೆ. ಈ ಚಿತ್ರದಲ್ಲಿ ಈ ಚಿತ್ರ ಈ ಥರ ಆಗಿದೆ. ಈಗ ನೋಡಿ, ಈ ಚಿತ್ರ ಹೆಂಗಾಗಬೇಕು ಅಂದರೆ ಈ ತ್ರಿಭುಜ ಇದೈತಲ್ಲ, ತ್ರಿಭುಜ ಐತಲ್ಲ, ಇದು ಈ ಮೂಲೆಗೆ ಬರಬೇಕು, ಈ ಚೌಕ ಇಲ್ಲಿ ಬರಬೇಕು, ಈ ಒಂದು ಆಕೃತಿ ಇಲ್ಲಿ ಬರಬೇಕು, ಈ ವೃತ್ತ ಇಲ್ಲಿ ಬರಬೇಕು. ಅಂಥ ಆಕೃತಿ ಯಾವುದಿದೆ ನೋಡಿ. ಆ ವೃತ್ತ ಎರಡು ಥರ ಬಂದು ನೋಡಿ, ವೃತ್ತ ಇಲ್ಲೂ ಬಂದಿದೆ, ಇಲ್ಲೂ ಬಂದಿದೆ, ಇಲ್ಲೂ ಬಂದಿದೆ ನೋಡಿ. ಅಂದರೆ ಇಲ್ಲಿ ಇಲ್ಲಿ ನೋಡಿ, ತ್ರಿಭುಜ ಇಲ್ಲಿ ಬಂದಿದೆಯಲ್ಲ ನೋಡಿ. ಓಕೆ, ಇದು ತ್ರಿಭುಜ ವೃತ್ತ ಇಲ್ಲಿ ಬರಬೇಕು. ಇವಾಗ ಈ ಥರ ವೃತ್ತ ಇಲ್ಲಿ ಬರಬೇಕು. ನಂತರ ಏನಾಗುತ್ತೆ ನೋಡಿ, ಈ ಒಂದು ಇದು ಒಂದು ತ್ರಿಭುಜ ಇಲ್ಲಿ ಬರಬೇಕು, ನಂತರ ಈ ಚಿಹ್ನೆ ಇಲ್ಲಿ ಬರಬೇಕು, ನಂತರ ನಂತರ ಈ ಚಿಹ್ನೆ, ಇದು ಈ ಚಿಹ್ನೆ ಇಲ್ಲಿ ಬರಬೇಕು, ಇದು ಈ ಚಿಹ್ನೆ ಇಲ್ಲಿ ಬರಬೇಕು. ಆ ಥರ ಚಿತ್ರ ಯಾವುದಿದೆ ನೋಡಿ, ಈ ಥರ ಚಿತ್ರ ಇರೋದು ಡಿನಲ್ಲಿದೆ ನೋಡಿ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈ ನಿರಂತರತ್ವದಲ್ಲಿ ಅಂದರೆ ಕ್ರಮಬದ್ಧತೆಯಲ್ಲಿ ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತ ನೀವು ಕಂಡುಹಿಡಿಬೇಕಿಲ್ಲಿ. ಅದೇ ಇದಕ್ಕೆ ಉತ್ತರ. ನೀವು ಇಲ್ಲಿ ಉತ್ತರದಲ್ಲಿ ನೋಡಿದ್ರೆ ಏನು ಗೊತ್ತಾಗಲ್ಲ, ಪ್ರಶ್ನೆಯಲ್ಲಿ ನೋಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ ಇಲ್ಲಿ. ಈಗ ನಾಲ್ಕನೇ ಲೆಕ್ಕ ನೋಡೋಣ. ನೋಡಿ, ತುಂಬ ಈಸಿಯಾಗಿದೆ ಇದು. ಈ ಚಿತ್ರ ಈ ರೀತಿಯಾಗಿದೆ, ಈ ಚಿತ್ರ ಮತ್ತು ಚೌಕ ರೀತಿಯಾಗಿದೆ. ಇಲ್ಲಿ ಎಕ್ಸ್ಟ್ರಾ ಒಂದು ಗೆರೆ ಬಂದಿದೆ. ಈಗ ಈ ರೀತಿ ಒಂದು ಗೆರೆ ಬರಬೇಕು. ಇದು ಕಂಪ್ಲೀಟ್ ಆಗಿಬಿಟ್ಟು ಈ ರೀತಿ ಒಂದು ಗೆರೆ ಬಂದರೆ ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಆನ್ಸರ್ ಸಿ ಕರೆಕ್ಟ್ ಆಗುತ್ತೆ. ನಾಲ್ಕನೇದಕ್ಕೆ ಆನ್ಸರ್ ಸಿ. ನೋಡಿ, ಐದನೇ ನೋಡಿ. ಇವಾಗ ಇಲ್ಲಿ ಮೂರು ಚುಕ್ಕಿಗಳಿದ್ದಾವೆ, ಈ ಕಡೆಯೂ ಮೂರು ತ್ರಿಭುಜ ಇದ್ದಾವೆ, ಈ ಕಡೆ ಮೂರು, ಈ ಕಡೆ ಮೂರು ಚಿತ್ರ ಇದ್ದಾವೆ. ನೆಕ್ಸ್ಟ್ ಏನಾಗಿದೆ ಸ್ಟೆಪ್ಪಲ್ಲಿ ಅಂದರೆ ಇದು ಎರಡಾಗಿದೆ, ಇದು ಇಲ್ಲಿ ಎರಡು ವೃತ್ತ, ಇಲ್ಲಿ ಮೂರು ಇದ್ದದ್ದು ಎರಡಾಗಿದೆ. ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದು ಎರಡಾಗಿದೆ, ಇದು ಮೂರು ಇದ್ದದ್ದು ಎರಡಾಗಿದೆ. ಇವೆಲ್ಲ ಮೂರು ಇದ್ವಲ್ಲ, ಎರಡಾಗಿವೆ. ಈಗ ನೆಕ್ಸ್ಟ್ ಸ್ಟೆಪ್ ಹೆಂಗಪ್ಪ ಅಂತಂದರೆ ಇವೆರಡು ಹಾಗೇ ಇರಬೇಕು, ಇವೆರಡು ಹಾಗೇ ಇರಬೇಕು. ಇವು ಇಲ್ಲಿ ಒಂದು ಕಡಿಮೆ ಆಗಬೇಕು. ಇವಾಗ ನೋಡಿ, ಇಲ್ಲಿ ಮೂರು ಇತ್ತಲ್ಲ, ಒಂದು ಕಡಿಮೆ ಆಗಿದೆಲ್ಲ, ಈಗ ಇಲ್ಲಿ ಒಂದು ಕಡಿಮೆ ಆಗಬೇಕು. ಅಂಥ ಚಿತ್ರ ಯಾವುದಿದೆ ನೋಡಿ, ಆನ್ಸರ್ ಎ ಕರೆಕ್ಟ್ ಆಗುತ್ತೆ ಇದಕ್ಕೆ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಇಲ್ಲಿ ಮೂರು ಕೆಳಗಡೆ ಹಾಗೆ, ಇಲ್ಲಿ ಮೂರು ಹಾಗೇ ಇದೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇಲ್ಲಿ ಮೂರು ಇದ್ದಿದ್ದು ಎರಡಾಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೆಂಗಪ್ಪ ಅಂದರೆ ಈ ಎರಡು ಹಾಗೇ ಇರಬೇಕು, ಈ ಎರಡು ಹಾಗೇ ಇರಬೇಕು, ಇಲ್ಲಿ ಒಂದು ಕಡಿಮೆ ಆಗಬೇಕು. ಅಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಹೇಳ್ತಿರೋದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇಲ್ಲಿ ಹಾಗೇ ಇರಬೇಕು ಕೆಳಗಡೆ, ಅದು ಮೇಲ್ಗಡೆ ಒಂದು ಕಡಿಮೆ ಆಗಬೇಕು, ಇದು ಒಂದು ಚುಕ್ಕಿ ಕಡಿಮೆ ಆಗಬೇಕು, ಇಲ್ಲೊಂದು ವೃತ್ತ ಕಡಿಮೆ ಆಗಬೇಕು, ವೃತ್ತ ಕಡಿಮೆ ಆಗಬೇಕು. ಅಂಥ ಚಿತ್ರ ಯಾವುದಪ್ಪ ಅಂದರೆ ಎ, ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವಿಲ್ಲಿ ಕ್ರಮಬದ್ಧತೆ ನಿರಂತರತ್ವ ಅಂದರೆ ಇದಕ್ಕೆ ಅದೇ ಥರ ಉತ್ತರವನ್ನು ನಾವು ಕಂಡುಹಿಡಿಬೇಕು. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ದಯವಿಟ್ಟು ಎಲ್ಲರೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಮುಂದಿನ ಲೆಕ್ಕವನ್ನು ನೋಡೋಣ. ನೋಡಿ, ಇದೇಗಿದೆ ಅಂದರೆ ಈ ಚಿತ್ರ ನೋಡಿ, ಇಲ್ಲಿ ಎರಡು ಚಿತ್ರ ಇದೆ, ಒಟ್ಟು ಬಾಣದೊಂದು ಚಿತ್ರ ಇದೆ, ಇಲ್ಲಿ ಒಂದು ಬಲೂನ್ ಚಿತ್ರವನ್ನು ಕೊಟ್ಟಿದ್ದಾರೆ. ಇವೆರಡೂ ಬೇರೆ ರೀತಿ ದಿಕ್ಕಿನಲ್ಲಿ ಚಲಿಸ್ತಾ ಹೋಗ್ತವೆ. ನಾವು ಮುಂದಿನ ಚಿತ್ರ ಯಾವುದಾಗತ್ತೆ ಕಂಡುಹಿಡಿಬೇಕು. ಇವಾಗ ನೋಡಿ, ಬಲೂನ್ ಚಿತ್ರ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ, ಅಂದರೆ ಗಡಿಯಾರ ತಿರುಗುವ ವೃತ್ತದಲ್ಲಿ, ಗಡಿಯಾರ ತಿರುಗುವಂತಹ ಗಡಿಯಾರ ಮುಳ್ಳುಗಳು ತಿರುಗ್ತಾವಲ್ಲ, ಆ ರೀತಿ ಚಲನೆಯಲ್ಲಿದೆ ಇದು. ನೋಡಿ, ಇದು ಈ ರೀತಿ ಆಗಿದೆ. ಈಗ ಬಲೂನ್ ಈ ಕಡೆ ಮುಖ ಆಗಬೇಕು, ಈ ಥರ ಬಲೂನ್ ಈ ಕಡೆ ಮುಖ ಆಗಬೇಕು. ಮತ್ತು ನೋಡಿ, ಬಾಣ ಆ್ಯಂಟಿ ಕ್ಲಾಕಲ್ಲಿ ಹೋಗ್ತಿದೆ, ಅಂದರೆ ಗಡಿಯಾರ ತಿರುಗುವ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇದೆ. ನೋಡಿ, ಹಿಂಗೆ ಹೋಗಿದೆ, ಹಿಂಗೆ ಹೋಗಿದೆ, ಇಲ್ಲಿ ಹಿಂಗೆ ಹೋಗಿದೆ, ಮತ್ತು ಹಿಂಗೆ ಹೋಗಿದೆ. ಈಗ ಹಿಂಗೆ ಹೋಗ್ಬೇಕು, ಹಿಂಗೆ ಆಗಬೇಕು ಈ ಥರ. ಮತ್ತು ಒಂದಿದೆ, ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕು ಆಗಬೇಕು. ಇವಾಗ ಈ ಥರ ನಾಲ್ಕು ಆಗಬೇಕು.
ನೀವೆಲ್ಲವನ್ನೂ ಸೂಕ್ಷ್ಮ ಗಮನಿಸಬೇಕಿಲ್ಲಿ. ಅಂಥ ಚಿತ್ರ ಯಾವುದಿದೆ ನೋಡಿ, ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಇದಕ್ಕೆ ಡಿ ಆನ್ಸರ್ ರೈಟ್ ಆನ್ಸರ್. ನೀವು ಇಲ್ಲಿ ಪ್ರತಿಯೊಂದು ಅಂಶವನ್ನು ಗಮನಿಸಬೇಕು. ಈ ಬಲೂನು ಯಾವುದಕ್ಕೆ ಹೋಗ್ತಾ ಇದೆ, ಮತ್ತು ಇಲ್ಲಿ ಈ ಒಂದು ಬಾಣದ ಗುರುತುಗಳು ಯಾವುದಕ್ಕೆ ಹೋಗ್ತಾ ಇದ್ದಾವೆ, ಮತ್ತು ಬಾಣಗಳ ಸಂಖ್ಯೆ ನೋಡಿ, ಇಲ್ಲಿ ಒಂದಿತ್ತು, ಇಲ್ಲಿ ಎರಡಾಗಿದೆ, ಮೂರಾಗಿದೆ, ನಂತರ ನಾಲ್ಕು ಆಗಬೇಕು ಅಂತ ನೀವು ಅಂದ್ಕೋಬೇಕು. ಆಗ ಮಾತ್ರ ನಿಮಗೆ ಈ ಉತ್ತರದಲ್ಲಿ ಇದರಲ್ಲಿ ಆನ್ಸರ್ ಸಿಗೋದಿಲ್ಲ, ಪ್ರಶ್ನೆಯಲ್ಲಿ ಇದಕ್ಕೆ ಆನ್ಸರನ್ನು ನಾವು ಕಂಡುಹಿಡಿಬೇಕು. ನೋಡಿ, ಏಳನೇದು ಕೂಡ ಅದೇ ಥರ ಒಂದು ಲೆಕ್ಕ ಇದು. ನೋಡಿ, ಇಲ್ಲಿ ಒಂದು ರೇಖೆ ಇದೆ, ಇಲ್ಲಿ ಎರಡು ರೇಖೆ ಇದೆ, ಇಲ್ಲಿ ಮೂರು ರೇಖೆ ಇದೆ. ಚಿತ್ರ ಯಾವುದು ಬದಲಾಗಿಲ್ಲ, ರೇಖೆ ಮಾತ್ರ ಜಾಸ್ತಿ ಆಗ್ತಾ ಹೋಗಿದೆ. ಬಾಣದ ಗುರುತು ನೋಡಿ ಕ್ಲಾಕ್ ವೈಸಲ್ಲಿ ತಿರುಗ್ತಾ ಇದೆ, ಈ ಥರ ಇದೆ, ಈ ಥರ ಆಗಿದೆ, ಈ ಥರ ಆಗಿದೆ. ಈಗ ಮೇಲ್ಮುಖವಾಗಿ ಬರಬೇಕು, ಮತ್ತು ನಾಲ್ಕು ಗೆರೆ ಇರಬೇಕು ಇಲ್ಲಿ. ಮೇಲ್ಮುಖ ಯಾವುದು ನೋಡಿ, ಎ ಮೇಲ್ಮುಖವಿದೆ, ಬಟ್ ಎರಡು ಗೆರೆ ಇದೆ. ಸಿ ನೋಡಿ ನಾಲ್ಕು ಕರೆಕ್ಟ್ ಇದೆ, ಮೇಲ್ಮುಖವಾಗಿ ಬಂದಿದೆ, ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಿ ಮತ್ತು ಡಿ ಇದಕ್ಕೆ ಉತ್ತರ ಸರಿ ಹೊಂದೋದಿಲ್ಲ. ನೀವು ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮೂರು ಸ್ಟೆಪ್, ನಾಲ್ಕನೇ ಸ್ಟೆಪ್ಪಿಗೆ ನಾಲ್ಕು ಗೆರೆ ಬರಬೇಕು. ಮತ್ತು ಬಾಣದ ಗುರುತು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಇದು ಕ್ಲಾಕ್ ವೈಸಲ್ಲಿ ಇದೆಯೋ ಅಥವಾ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಹೋಗ್ತೀಯೋ ಅಂತೇಳಿ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ಇದು ಕೂಡ ತುಂಬ ಈಸಿಯಾಗಿದೆ. ಇಲ್ಲಿ ಒಂದೇ ಥರ ರೇಖೆ ಇದೆ, ಇಲ್ಲಿ ಎರಡು ಸ್ಟೆಪ್ ಆಗಿದೆ, ಇಲ್ಲಿ ಮೂರು ಸ್ಟೆಪ್ ಬಂದಿದೆ, ಈಗ ನಾಲ್ಕು ಸ್ಟೆಪ್ ಬರಬೇಕು. ನೋಡಿ, ನಾಲ್ಕು ಸ್ಟೆಪ್ಪು ಏನು ಕೂಡ ನಾಲ್ಕು ಸ್ಟೆಪ್ ಇದೆ, ಬಟ್ಟು ಇಲ್ಲಿ ಏನಾಗಿದೆ ನೋಡಿ, ಪ್ರತಿಯೊಂದು ಹಂತದಲ್ಲಿ ಈ ರೀತಿ ಮಾಡ್ಕೊಂಡು ಹೋಗಿರೋ ಮಾರ್ಕು ಎನಲ್ಲಿ ಆ ಮಾರ್ಕ್ ಇಲ್ಲ, ಬಿನಲ್ಲಿ ಕರೆಕ್ಟಾಗಿದೆ ಮಾರ್ಕು. ನೋಡಿ, ಸಿ ಕೂಡ ಸರಿ ಬರಲ್ಲ, ಡಿ ಕೂಡ ಇದಕ್ಕೆ ಆನ್ಸರ್ ಸರಿ ಬರೋದಿಲ್ಲ. ಈ ಚಿತ್ರ ಇನ್ನೊಂದು ಸ್ಟೆಪ್ ಅಷ್ಟೇ ಹೆಚ್ಚಾಗಬೇಕು, ಇಲ್ಲಿ ಎಷ್ಟು ಹೆಚ್ಚಾಗಿದೆ ಮತ್ತು ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದು ಎ ಮತ್ತು ಸಿ ಅಥವಾ ಡಿ ಯಾವುದು ಸರಿಯಾಗೋದಿಲ್ಲ. ಅದಕ್ಕೋಸ್ಕರ ನೀವು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡಬೇಕಿಲ್ಲಿ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಒಂಬತ್ತನೇದು, ಇದು ನೋಡಿ ತುಂಬ ಈಸಿಯಾಗಿದೆ ಇದು. ಈ ಸ್ಟೆಪ್ ನೋಡಿ ಈ ಥರ ಆಗಿದೆ, ಇದನ್ನ ಒಂದು ಕಡೆ ಓರೆ ಮಾಡಿದ್ದಾರೆ, ಮತ್ತು ಇನ್ನೊಂದು ರೇಖೆ ಜಾಸ್ತಿ ಆಗಿದೆ ಇಲ್ಲಿ ನೋಡಿ, ಈ ಥರ ಹಿಂಗೆ ಓರೆ ಮಾಡಿದ್ದಾರೆ. ಇದು ನೆಕ್ಸ್ಟ್ ಏನಾಗಬೇಕಂದ್ರೆ ಬಾಕ್ಸ್ ಟೈಪ್ ಆಗಬೇಕಿದು. ನೋಡಿ, ಎಲ್ಲವೂ ಬಾಕ್ಸ್ ಟೈಪ್ ಇದ್ದಾವೆ, ಬಟ್ ಇಲ್ಲಿ ಓರೆ ಆಗ್ಬೇಕಾದ್ರೆ ನಾವು ಕಂಡುಹಿಡಿಬೇಕು ಏನು ಅಂತೇಳಿ ಅಂದರೆ, ಇದು ಯಾವ ರೀತಿ ಓರೆ ಆಗುತ್ತೆ ಅಂದರೆ ನೆಕ್ಸ್ಟು ಈ ರೀತಿ ಓರೆ ಆಗಿದ್ದಿಲ್ಲ, ನೆಕ್ಸ್ಟ್ ಇಲ್ಲಿ ಸ್ಟೆಪ್ ಇಲ್ಲಿ ಬಂದಿದೆ, ಈಗ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಹೋಗುತ್ತೆ ಇದು. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಅದು ಯಾವ ಕಡೆ ಓರೆ ಆಗಿದೆ ಅಂತ ನಾವು ಅಬ್ಸರ್ವ್ ಮಾಡಬೇಕು. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, 10ನೇ ನೋಡಿ ಇವಾಗ, ಇದು ತುಂಬ ಈಸಿಯಾಗಿದೆ. ನೋಡಿ, ಈ ನೋಡಿ ಇಲ್ಲಿ ಏನಾಗಿದೆ ಅಂದರೆ ವೃತ್ತ ದೂರ ಇದೆ ಚೌಕದಕ್ಕಿಂತ, ಇಲ್ಲಿ ಸ್ವಲ್ಪ ಹತ್ರ ಆಗಿದೆ, ಇಲ್ಲಿ ಸ್ವಲ್ಪ ಕೂಡ್ಕೊಂಡಿದೆ, ನಂತರ ವೃತ್ತ ಒಳಗೆ ಬರಬೇಕು. ಅಂತಹ ಚಿಹ್ನೆ, ಅಂತಹ ಒಂದು ಚಿತ್ರ ಯಾವುದಪ್ಪ ಅಂದರೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ವೃತ್ತ ಮೊದಲಿಗೆ ದೂರ ಇತ್ತು, ಸ್ವಲ್ಪ ಹತ್ರ ಬಂತು, ಮತ್ತು ಇನ್ನೂ ಹತ್ರ ಬಂತು. ಈಗ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಒಳಗೆ ಹೋಗ್ಬಿಡುತ್ತೆ ಅದು, ವೃತ್ತ ಒಳಗೆ ಹೋಗುತ್ತೆ, ಚೌಕ ಹೊರಗಾಗತ್ತೆ. ಅಂತಹ ಚಿತ್ರ ಯಾವುದಪ್ಪ ಅಂದರೆ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರೆಲ್ಲ ನಮ್ಮ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿರೋ ಎಲ್ಲ ನನ್ನ ಪ್ರೀತಿಯ ಪೋಷಕ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಮುಂದುವರಿಸೋಣ. ನೋಡಿ, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ಏನಾಗಿದೆಯಪ್ಪ ಅಂದರೆ, ನೋಡಿ, ಈ ಚಿತ್ರವನ್ನು ಸೂಕ್ಷ್ಮ ಗಮನಿಸಬೇಕು ನೀವು. ಈ ಸ್ಟೆಪ್ಗಳನ್ನು ನೀವು ನೋಡಿ, ಇದು ಒಂದು ಸ್ಟೆಪ್ಪು, ಇದು ಒಂದು ಸ್ಟೆಪ್ಪು, ನಂತರ ಈ ಸ್ಟೆಪ್ಪು, ಇಲ್ಲಿ 3 ಸ್ಟೆಪ್ ಆಯಿತು. ನಾಲ್ಕನೇ ಸ್ಟೆಪ್ಪಿಗೆ ನೋಡಿ, ಇದು ಭಾಳ ಈಸಿ ಇದೆ. ಇದು ಈ ರೀತಿಯಾಗಿದೆ, ಮತ್ತು ಈ ರೀತಿ ಓರೆ ಆಗಿದೆ, ಮತ್ತು ಈ ರೀತಿ ಓರೆ ಆಗಿದೆ. ನೆಕ್ಸ್ಟ್ ಈ ರೀತಿ ಓರೆ ಆಗಬೇಕು. ಇವಾಗ ಇಲ್ಲಿ ಮತ್ತು ಇಲ್ಲಿ ಬರಬೇಕಿದು. ಅಂಥ ಚಿತ್ರ ಯಾವುದಿದೆ ನೋಡಿ, ಅಂಥ ಚಿತ್ರ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದು ನೋಡಿ, ಡಿ ಕೂಡ ಅಷ್ಟೇ, ನೀವು ಸ್ಟೆಪ್ ಮಾಡ್ಕೋಬೇಕು. ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮತ್ತು 3 ಸ್ಟೆಪ್ಪು, 4 ಸ್ಟೆಪ್ಪು. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದು ಆ್ಯಸ್ it is B ಇಲ್ಲಿ ಯಾವುದು ಎರಡನೇದು ಇತ್ತಲ್ಲ ಅದೇ ಥರ ಬರ್ತದೆ ಆನ್ಸರ್ ಅದಕ್ಕೆ. ನೋಡಿ, ನೀವು ಈ ಥರ ಆಗಿದೆಯಲ್ಲ, next first step, next step ಹಿಂಗೆ ಹೋಗಿದೆ, ವಿರುದ್ಧವಾಗಿದೆ, ಮತ್ತು ಈ ಸ್ಟೆಪ್ ಹಿಂಗಾಗಿದೆ, ಮತ್ತು ನೆಕ್ಸ್ಟ್ ಸ್ಟೆಪ್ ಹಿಂಗಾಗಬೇಕು. ಇವಾಗ ಇಲ್ಲಿ ಇಲ್ಲಿ ಬರಬೇಕು. ಅಂಥ ಮಾರ್ಕ್ ಯಾವುದಿದೆ ಇಲ್ಲಿ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಎರಡನೇ ನೋಡಿ, ಇಲ್ಲಿ ಪ್ರತಿಯೊಂದನ್ನು ಗಮನಿಸಬೇಕು. ಬಾಣ ಮತ್ತು ವೃತ್ತ, ತ್ರಿಭುಜವನ್ನು ಸಂಪೂರ್ಣ ಗಮನಿಸಬೇಕು. ನೋಡಿ, ಈ ತ್ರಿಭುಜ ಇದೆಯಲ್ಲ, ಇದು ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ. ವೃತ್ತ ನೋಡಿ ಹಾಗೆ ಇರ್ತದೆ. ಈ ನೋಡಿ, ಇದು ಬಾಣ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ. ಹಿಂಗಿತ್ತು, ಹಿಂಗಾಗಿದೆ, ಮತ್ತು ಹಿಂಗಾಗಿದೆ. ನೆಕ್ಸ್ಟ್ ಹೆಂಗೆ ಬರಬೇಕು ಅದು? ನೆಕ್ಸ್ಟ್ ಈ ರೀತಿ ಬರಬೇಕು. ನೆಕ್ಸ್ಟ್ ವೃತ್ತ ಇದು ನೋಡಿ, ಇದು ಯಾವುದಿದೆ, ತ್ರಿಭುಜ ಕ್ಲಾಕ್ ವೈಸಲ್ಲಿ ಹೋಗ್ತಿದೆ, ಹಿಂಗೆ ಬರಬೇಕು ಅದೀಗ. ಈ ಥರ ಆಗಿದೆ, ಈ ಥರ ಆಗಿದೆ, ಮತ್ತು ಈ ಥರ ಆಗಿದೆ, ಮತ್ತು ಈ ರೀತಿ ಬರಬೇಕದು. ಅಂಥ ಚಿತ್ರ ಯಾವ್ದು ನೋಡಿ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಎ ಆನ್ಸರ್ ರೈಟ್ ಆನ್ಸರ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಏನಪ್ಪ ಅಂತಂದರೆ, ಇದು clock wise, anti wise, clock wise ಜಾಸ್ತಿ ಕೇಳಿದ್ದಾರೆ ಇದರಲ್ಲಿ. ನೀವು ಚಿತ್ರವನ್ನು ಗಮನಿಸಿದಾಗ ನಿಮಗೆ ಉತ್ತರ ಸಿಗುತ್ತೆ. ನೆಕ್ಸ್ಟ್ ಸ್ಟೆಪ್ ಹೆಂಗಾಗತ್ತೆ ಅಂತ ತಿಳ್ಕೊಂಬಿಟ್ರೆ ಇಲ್ಲಿ ಆನ್ಸರ್ ಸಿಕ್ಕೋಗುತ್ತೆ. ಇದು ನೋಡಿ, ಇವಾಗ ಮೂರನೇ ನೋಡಿ, ಈ ಮೂರು ಚಿತ್ರಗಳಲ್ಲಿ ಇವು ರೊಟೇಷನ್ ಆಗ್ತಾ ಹೋಗುತ್ತೆ. ಇದು ನೋಡಿ, ಈ ಚಿತ್ರ ಇಲ್ಲಿ ವೃತ್ತ ಇಲ್ಲಿ ಬಂದಿದೆ, ತ್ರಿಭುಜ ಇಲ್ಲಿ ಬಂದಿದೆ, ಈ ಒಂದು ಚೌಕ ಇಲ್ಲೋಗಿದೆ. ನೆಕ್ಸ್ಟ್ ತ್ರಿಭುಜ ಇಲ್ಲಿ ಬಂದಿದೆ, ಚೌಕ ಇಲ್ಲಿ ಬಂದಿದೆ, ವೃತ್ತ ಇಲ್ಲಿ ಬಂದಿದೆ. ನೆಕ್ಸ್ಟ್ ವೃತ್ತ ಇಲ್ಲಿ ಬರಬೇಕು, ತ್ರಿಭುಜ ಇಲ್ಲಿ ಬರಬೇಕು, ಮತ್ತು ಚೌಕ ಇಲ್ಲಿ ಬರಬೇಕು. ಮತ್ತು ಏನಪ್ಪ ವಿಶೇಷ ಅಂದರೆ, ಈ ಒಂದು ಸ್ಥಾನ ಅಂದರೆ ಇಲ್ಲಿ ಒಂದನೇ ಸ್ಥಾನ ಎರಡನೇ ಸ್ಥಾನಕ್ಕೆ, ಅಂದರೆ ಇಲ್ಲಿ ಬಿಟ್ಟು ಒಂದನೇ ಎರಡನೇ ಸ್ಥಾನಕ್ಕೆ ಇಲ್ಲಿ ಬಣ್ಣವನ್ನು ಬಳಿದಿದ್ದಾರೆ. ಈಗ ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ, ಇಲ್ಲಿ ಒಂದನೇ ಸ್ಟೆಪ್ ಇಲ್ಲಿ ನೋಡಿ, ಇಲ್ಲಿಂದ ಒಂದನೇ ಸ್ಟೆಪ್ ಎರಡನೇ ಸ್ಟೆಪ್ಪಿಗೆ ಇಲ್ಲಿ ಅದಾಗಿದೆ ನೋಡಿ. ಎರಡನೇ ಸ್ಟೆಪ್ಪಿಗೆ ಒಂದನೇ ಸ್ಟೆಪ್ ಎರಡನೇ ಸ್ಟೆಪ್ ಇಲ್ಲಿ ಇದಾಗಬೇಕು. ಇವಾಗ ಇದು ಮಾರ್ಕ್ ಆಗಬೇಕು. ಅಂಥ ಚಿತ್ರ ಯಾವುದಿದೆ ನೋಡಿ, ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಬಿ ಆನ್ಸರ್ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನಾಲ್ಕನೇದು.
ನೋಡಿ, ನಾಲ್ಕನೇ ನೀವು ನಾಲ್ಕು ಸ್ಟೆಪ್ ಮಾಡ್ಕೊಳ್ಳಿ. ಒಂದನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು, ಮೂರನೇ ಸ್ಟೆಪ್ಪು, ನಾಲ್ಕು ಸ್ಟೆಪ್ಪು. ಈ ನಾಲ್ಕು ಸ್ಟೆಪ್ಪಲ್ಲಿ ನೋಡಿ, ಇದು ತುಂಬ ಈಸಿಯಾಗಿದೆ, ಬಟ್ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇಷ್ಟು ರೇಖೆ ಇದಾವಲ್ಲ ಹೆಂಗೆ ಅಂತ ಅನ್ಕೊಬಾರ್ದು. ಇವನ್ನ ಸ್ಟೆಪ್ ವೈಸ್ ಫಸ್ಟ್ ನೀವು ಡಿವೈಡ್ ಮಾಡ್ಕೊಳ್ರಿ. ನೋಡಿ, ಸ್ಟಾರು ಮತ್ತು ಸೂರ್ಯನ ಚಿತ್ರ ಮತ್ತು ಇನ್ನೊಂದು ಚಿತ್ರ ಬಂದಿದೆಯಲ್ಲ ಇಲ್ಲಿ, ಚಂದ್ರ ಚಿತ್ರ ಈ ರೀತಿ ಬಂದಿದೆ. ನೆಕ್ಸ್ಟು ಎರಡು ಅಷ್ಟು ಸಂಪೂರ್ಣ ನೇರವಾಗಿ ಬಂದಿದ್ದಾವೆ ಮತ್ತು ಮುಂದೋಗಿದ್ದಾವೆ. ಇದು ಎಲ್ಲ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ ಹೆಂಗಪ್ಪ ಅಂದರೆ ಈ ರೀತಿ ಇಲ್ಲೊಂದು ಬರಬೇಕೀಗ, ಇಲ್ಲಿ ಈ ಥರ ಬರಬೇಕು, ಇಲ್ಲೊಂದು ಸ್ಟಾರು, ಇದು ಸೂರ್ಯ ನಡುವೆ ಬರಬೇಕು, ಈ ನಡುವೆ ನೇರವಾಗಿ ಬರಬೇಕು ಮೂರು. ಈಗ ಅಂಥ ಚಿತ್ರ ಯಾವುದಿದೆ ನೋಡಿ, ಅಂಥ ಚಿತ್ರ ಸಿ ಯಲ್ಲಿದೆ ನೋಡಿ. ಇದನ್ನು ಸ್ಟೆಪ್ ಮಾಡ್ಕೊಳ್ಳಿ. ಒಂದನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು, ಮೂರನೇ ಸ್ಟೆಪ್ಪು, ನಾಲ್ಕು ಸ್ಟೆಪ್ಪು. ಇದಕ್ಕೆ ಮೂರನೇ ಸ್ಟೆಪ್ ಇರ್ತಕ್ಕಂಥ ಸಿ ಆನ್ಸರ್ ಇದಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿ ಪ್ರಶ್ನೆ ನೋಡಿಬಿಟ್ರೆ ನಿಮಗೆ ಆನ್ಸರ್ ಖಂಡಿತವಾಗಿ ಗೊತ್ತಾಗುತ್ತೆ. ನೋಡಿ, ನಾಲ್ಕನೇ ತುಂಬ ಈಸಿಯಾಗಿದೆ ಅಲ್ಲ, ಐದನೇದು ನೋಡಿ, ಇಲ್ಲಿ ಮೂರು ಬಾಣಗಳು, ಒಂದು ಕೆಳಗೆ ಬಾಣ ಹಿಂಗೆ ಬಂದಿದೆ. ನೆಕ್ಸ್ಟ್ ಇಲ್ಲಿ ಎರಡಾಗಿದೆ, ಇಲ್ಲಿ ಎರಡು ಬಂದಿದೆ ಕೆಳಗಡೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೂರು ಬಂದಿದ್ದಾವೆ, ಒಂದು ಬಾಣ ಮಾತ್ರ ಇದೆ. ಈಗ ಸಿಂಪಲ್, ನಾಲ್ಕು ಬಾಣ ಕೆಳಗೆ ಬರಬೇಕು, ಹೌದ್ ತಾನೆ? ಇಲ್ಲಿ ಮೂರಿದೆ, ಇಲ್ಲಿ ಕೆಳಗೆ ಒಂದಿತ್ತು, ಫಸ್ಟ್ ಎರಡಾಗಿದೆ, ಮೂರಾಗಿದೆ, ನೆಕ್ಸ್ಟು ನಾಲ್ಕು ಬಾಣಗಳು ಕೆಳಗೆ ಬರಬೇಕು. ಅಂತ ಆನ್ಸರ್ ಯಾವುದಪ್ಪ ಅಂದರೆ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಬಿ ಆನ್ಸರ್ ರೈಟ್ ಆನ್ಸರ್. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಲೆಕ್ಕವನ್ನು ಮುಂದುವರಿಸೋಣ. ನೋಡಿ, ಇಲ್ಲಿ ಇದು ತುಂಬ ಈಸಿಯಾಗಿದೆ ಸ್ಟೆಪ್ಪು. ಇಲ್ಲಿ 6 ಭಾವಗಳಿದ್ದಾವೆ, ಇಲ್ಲಿ 5 ಭಾವ ಇದ್ದಾವೆ, ಇಲ್ಲಿ 4 ಭಾವ ಇದ್ದಾವೆ. ನೆಕ್ಸ್ಟು 3 ಭಾವ ಆಗಬೇಕು. ಇಲ್ಲಿ 6 ಇದೆ, 5 ಇದೆ, 4 ಇದೆ, ನೆಕ್ಸ್ಟ್ ಒಂದು ಕಡಿಮೆ ಬೇಕು, 3 ಭಾವ. 3 ಭಾವ ಇರೋದು ಯಾವುದು? ತ್ರಿಭುಜ. ಇದಕ್ಕೆ ರೈಟ್ ಆನ್ಸರ್ ಡಿ ಕರೆಕ್ಟ್ ಆಗುತ್ತೆ. ನೋಡಿ, ನೆಕ್ಸ್ಟ್ ನೋಡಿ, ನೋಡಿ ಈ ಒಂದು ಚಿತ್ರ ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ. ನೋಡಿ, ಈ ಚಿತ್ರ ಈ ಥರ ಆಗಿದೆ, ಈ ಚಿತ್ರ ಈ ಥರ ಆಗಿದೆ, ಮತ್ತು ಈ ಚಿತ್ರ ಏನಾಗಬೇಕು, ಇಲ್ಲಿ ಕೊನೆಗೆ ಈ ಥರ ಮೂತಿ ಬರಬೇಕು. ಅಂತಹ ಚಿತ್ರ ಯಾವುದಪ್ಪ ಅಂತಂದರೆ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಅಂದರೆ ಕ್ಲಾಕ್ ವೈಸಲ್ಲಿ ಒಂದು ಗೊಂಬೆ ಚಿತ್ರ ತಿರುಗ್ತಾ ಹೋಗಿದೆ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಬೇರೆ ಯಾವ ಆನ್ಸರ್ ಇದಕ್ಕೆ ಬರೋದಿಲ್ಲ. ನೋಡಿ, ಎಂಟನೇ ನೋಡಿ, ಇವಾಗ ಇದು ತುಂಬ ಈಸಿಯಾಗಿದೆ. ನೋಡಿ, ಕೆಳಗಡೆ ಚಿತ್ರ ಸೇಮ್ ಆಗಿದೆ, ಮೇಲ್ಗಡೆ ಸ್ವಲ್ಪ ನೋಡಿ ಈ ಒಂದು ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗಿದ್ದಾವೆ. ಇಲ್ಲಿ 2 ಇದ್ದಾವೆ, ಇಲ್ಲಿ 3 ಖಾಲಿ ಇದ್ದಾವೆ. ನೆಕ್ಸ್ಟ್ 3 ಆಯಿತು, ಇಲ್ಲಿ 2 ಖಾಲಿ ಇದ್ದಾವೆ. ನೆಕ್ಸ್ಟ್ 4 ಆಯಿತು, ಇಲ್ಲೊಂದು ಖಾಲಿ ಇದೆ. ನೆಕ್ಸ್ಟ್ 5 ಬಂದ್ಬಿಟ್ರೆ ಆಯಿತು. ಅಂಥ ಚಿತ್ರ ಯಾವುದು? ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ.
ನೋಡಿ, ಇಂಥವು ನೀವು ಭಾಳ ಈಸಿಯಾಗಿ ಉತ್ತರವನ್ನು ಆನ್ಸರನ್ನು ಮಾಡಬೇಕಾಗತ್ತೆ. ನೋಡಿ, ಈ ಚಿತ್ರ ಇಲ್ಲಿ ಸೇಮ್ ಆಗಿದೆ. ಇಲ್ಲಿ 2 ಬಣ್ಣ ತುಂಬಿದ್ದಾರೆ, ಇಲ್ಲಿ 3 ತುಂಬಿದ್ದಾರೆ, ಇಲ್ಲಿ 4 ತುಂಬಿದ್ದಾರೆ, ಒಂದು ಇಲ್ಲಿ ಕಡಿಮೆ ಆಗ್ತಾ ಹೋಗಿದೆ. ಅದೇ ರೀತಿ ನೆಕ್ಸ್ಟು 5 ಬಣ್ಣಗಳು ತುಂಬಿದ್ಬಿಟ್ರೆ ಇದಕ್ಕೆ ಆನ್ಸರ್ ಅದೇ ಆಗುತ್ತೆ. ಈ ಒಂದು 8ನೇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, 9ನೇದು ಇದು ತುಂಬ ಈಸಿಯಾಗಿದೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಎಲ್ಲ ಚಿಹ್ನೆಗಳು ಒಂದೇ ಥರ ಇಲ್ಲ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಯಾವ್ಯಾವ ಚಿಹ್ನೆ ಎಲ್ಲೆಲ್ಲಿ ಹಾಕಿದ್ದಾರೆ ಅಂತ ನೀವು ನೋಡ್ಕೊತೋಗ್ಬೇಕು. ನೋಡಿ, ಇಲ್ಲಿ ಒಂದು ಚೌಕದ ಚಿಹ್ನೆಯನ್ನು ಇಲ್ಲಿ ಒಳಗೆ ಬಂದಿದೆ. ಎರಡನೇ ಸ್ಟೆಪ್ ಇರೋದು ಕೊನೆಯ ಸ್ಟೆಪ್ ಆಗಿದೆ. ತ್ರಿಭುಜ ನೋಡಿ ಎರಡನೇ ಸ್ಟೆಪ್ಪಿಗೆ ಬಂದತ್ತೆ. ಅದೇ ರೀತಿ ಈ ಒಂದು ಚಿತ್ರ ಹೆಂಗಾಗತ್ತೆಪ್ಪ ಅಂತಂದರೆ ನೆಕ್ಸ್ಟು ಈ ಒಂದು ತ್ರಿಭುಜ ಒಳಗೆ ಬರ್ತದೆ. ನೋಡಿ, ವೃತ್ತ ಇದರ ಒಳಗಡೆ ಇರ್ತಕ್ಕಂಥ ವೃತ್ತ ಎರಡನೇ ಸ್ಟೆಪ್ಪಿಗೆ ಬರ್ತದೆ, ಚೌಕ ಕೊನೆ ಮೂರನೇ ಸ್ಟೆಪ್ಪಿಗೆ ಬರ್ತದೆ. ಅಂಥ ಚಿತ್ರ ಯಾವುದಪ್ಪ ಅಂತಂದರೆ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಸಾಕಷ್ಟು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ನೋಡಿ, ಇಲ್ಲಿ ಈ ಚಿತ್ರದಲ್ಲಿ ಏನಾಗಿದೆಪ್ಪ ಅಂತಂದರೆ ಎಲ್ಲ ಸ್ಟೆಪ್ಗಳು ಸೇಮ್ ಆಗಿದೆ, ರೊಟೇಷನ್ ಆಗಿಲ್ಲ. ಇಲ್ಲಿ ನೋಡಿ, ಈ ಸ್ಟೆಪ್ ಇಲ್ಲಿ ಏನು, ಇಲ್ಲಿ ಈ ಸ್ಟೆಪ್ಪಲ್ಲಿ ಇದು ಏನಾಗಿದೆ, ಈ ಫಸ್ಟ್ ಸ್ಟೆಪ್ಗಿಂತ ಸೆಕೆಂಡ್ ಸ್ಟೆಪ್ ಏನಾಗಿದೆ ನೋಡ್ಕೋಬೇಕು. ಆನಂತರ ಥರ್ಡ್ ಸ್ಟೆಪ್ಪು ಫೋರ್ತ್ ಸ್ಟೆಪ್ಪಿಗೆ ಏನಾಗುತ್ತೆ ಅಂತ ನೋಡ್ಕೊಂಬಿಟ್ರೆ ನಿಮಗೆ ಆನ್ಸರ್ ಖಂಡಿತವಾಗಿ ಸಿಗುತ್ತೆ. ನೋಡಿ, ಕೊನೆಯ ಪ್ರಶ್ನೆ 10ನೇದು ತುಂಬ ಈಸಿಯಾಗಿದೆ, ಬಟ್ ಈಸಿಯಾಗಿದೆ ಮತ್ತು ಹಾಗೆಯೇ ಅದೇ ಥರ ಒಂದು ಸ್ವಲ್ಪ ಅದರಲ್ಲಿ ಒಂದು ಮ್ಯಾಜಿಕನ್ನು ಮಾಡಿದ್ದಾರೆ. ನೋಡಿ, ಈ ಚಿಹ್ನೆಗಳು ಹಿಂಗೆ ಬಂದಿದ್ದಾವಲ್ಲ, ಮಾರ್ಕ್ ಈ ಥರ ಇದೆ. ನೆಕ್ಸ್ಟ್ ಏನಾಗಿದೆಪ್ಪ ಅಂತಂದರೆ ಅದು ಈ ಒಂದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಈ ಥರ ಬಂದಿದೆ ಮತ್ತು ಮಾರ್ಕ್ ಈ ಕಡೆ ಬಂದುಬಿಟ್ಟಿದೆ. ನೋಡಿ, ಫಸ್ಟಿಗೆ ಮಾರ್ಕು ಟಚ್ ಆಗಿತ್ತು, ನೋಡಿ ಇಲ್ಲಿ ಟಚ್ ಆಗಿಲ್ಲ. ನೆಕ್ಸ್ಟ್ ಹಿಂಗಾಗಿದೆ. ಈಗ ಈ ರೀತಿ ಬರಬೇಕು, ಈ ಥರ ಬರಬೇಕದು. ಈ ರೀತಿ ಮೂತಿ ಈ ಕಡೆ ಬರಬೇಕೆಲ್ಲ. ಬಟ್ ಏನಾಗ್ತದೆ ನೋಡಿ, ಈ ಥರ ಈ ಸ್ಟೆಪ್ ಇಲ್ಲಾಗಿದ್ದಿಲ್ಲ, ಈ ಸ್ಟೆಪ್ ಹಿಂಗಾಗಿದ್ದಿಲ್ಲ, ಈ ಸ್ಟೆಪ್ ಈ ಥರ ಆದಾಗ ನೋಡಿ ಇದು ಹೆಂಗಾಗಿದೆ ಅಂದರೆ ಇಲ್ಲಿ ಈಗ ಹಿಂಗೆ ಬರಬೇಕು, ಈ ರೀತಿ ಬರಬೇಕು. ಅಂತಹ ಸ್ಟೆಪ್ ಯಾವುದಪ್ಪ ಅಂದರೆ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಸ್ವಲ್ಪ ಅಬ್ಸರ್ವ್ ಮಾಡಿ, ಇದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಗೆರೆಗಳು ಹೋಗ್ತಾ ಇದ್ದಾವೆ. ಇದು ಮಾತ್ರ ಇದು ಕೂಡ ಚೇಂಜ್ ಆಗ್ತಾ ಇದೆ. ಇದು ಕ್ಲಾಕ್ ವೈಸಲ್ಲಿ ಹೋಗ್ತಾ ಇದೆ ನೋಡಿ, ಹಿಂಗೆ ಬಂದಿದೆ ಮತ್ತು ಇಲ್ಲಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ಬರಬೇಕದು. ನೋಡಿ, ಇವನ್ನ ನೀವು ಸ್ವಲ್ಪ ಸೂಕ್ಷ್ಮ ಗಮನಿಸಬೇಕು. ಇದ್ರ ಎಲ್ಲ ಲೆಕ್ಕಗಳಲ್ಲೂ ಜಾಸ್ತಿ ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸನ್ನು ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದರೆ ನಿಮಗೆ ಪೂರ್ಣವಾದ ಅಂಕಗಳು ಸಿಗ್ತವೆ. ಈ 10ನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಅದಕ್ಕೆ ನಿಮ್ಮ ಮಕ್ಕಳ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ, ನಿಮಗೆ ಖಂಡಿತವಾಗಿಯೂ ಈ ಒಂದು Navodayದಲ್ಲಿ ನೀವು ಸಕ್ಸಸ್ ಆಗ್ತೀರ ಅಂತ ಹೇಳ್ತಾ, ಯಾರೆಲ್ಲ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.